ಅಲ್ಲ ಅಣ್ಣ, ಇದಕ್ಕೆ ಮೊಸಳೆ ಎಲ್ಲ ಹಿಡಿಯಲ್ವಾ?
ಅದೇ ಫುಡ್.
ಅದೇ ಫುಡ್ಡು ಮೊಸಳೆಗಳಿಗೆ.
ಫಿಶ್ ಮತ್ತು ಬರ್ಡ್. ಅಲ್ಲೊಂದು ಕ್ರೊಕೊಡೈಲ್ ಇದೆ ನೋಡಿ, ತಲೆ ಮಾತ್ರ ಕಾಣಿಸ್ತಿದೆ.
Hello guys, welcome back to my YouTube channel. ಇವತ್ತು ನಾವು ಬಂದಿದ್ದೀವಿ ಶ್ರೀರಂಗಪಟ್ಟಣದ ರಂಗನತಿಟ್ಟು ಪಕ್ಷಿಧಾಮಕ್ಕೆ. ಯಾವ ಥರ ಇದೆ ನೋಡೋಣ ಬನ್ನಿ. ನೋಡಿ, ರಂಗನತಿಟ್ಟು ಪಕ್ಷಿಧಾಮದ ಒಳಕ್ಕೆ ಬಂದವು. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ. ನೋಡಿ, ಇದು ಟಿಕೆಟ್ ಕೌಂಟರು. ಇಲ್ಲಿ ಒಬ್ಬರಿಗೆ 75 ರೂಪಾಯಿ ತಗೊಂತಾರೆ ಒಳಕ್ಕೆ ಹೋಗೋಕ್ಕೆ. ಬರ್ರಪ್ಪ, ಪಕ್ಷಿಧಾಮದ ಒಳಕ್ಕೆ ಎಂಟ್ರಿ ಆಗೋಣ. ರಂಗನತಿಟ್ಟು ಪಕ್ಷಿಧಾಮ ಮಾತ್ರ ತುಂಬ ಸೂಪರಾಗಿದೆ. ಫುಲ್ಲು ಗ್ರೀನರಿಯಿಂದ ಕೂಡಿದೆ. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ ಮಾತ್ರ. 75 ರೂಪಾಯಿ ಒಬ್ಬರಿಗೆ ಒಳಗೆ ಬರೋದಕ್ಕೆ. ಹಾಗೆ ನೀವೇನಾದ್ರು ಬೋಟಿಂಗ್ ಮಾಡ್ತೀರಾ ಅಂದರೆ ಅದಕ್ಕೆ ಬೇರೆ ಚಾರ್ಜ್ ಇರುತ್ತೆ. ಅದಕ್ಕೆ 100 ರುಪೀಸ್ ಕಟ್ಟಬೇಕು ಅಲ್ಲೇ ಟಿಕೆಟ್ ಕೌಂಟರಲ್ಲೇ. ಮೈಕ್ ಚಾರ್ಜ್ ಖಾಲಿಯಾಗಿದೆ, ನೋಡ್ಕೊಂಡಿಲ್ಲ, ಚಾರ್ಜ್ಗೆ ಹಾಕಿಲ್ಲ, ಆದ್ದರಿಂದ ಮೈಕ್ ಆಫ್ ಆಗಿದೆ ನಂದು. ನಾನು ಮಾತಾಡ್ಕೊಂಡು ಹೋಗಿದ್ದೀನಿ, ಆದರೆ ರೆಕಾರ್ಡ್ ಮಾತ್ರ ಆಗಿಲ್ಲ. ಆದ್ದರಿಂದ ಎಲ್ಲರಲ್ಲಿ ಸಾರಿ. ಪಕ್ಷಿಧಾಮದ ಒಳಗೆ ಇರುವ ಗ್ಲಾಸ್ ಬ್ರಿಡ್ಜ್ ಯಾವ ಥರ ಇದೆ ಅಂತ ನೋಡಿ. ಹಾಗೆ ಯಾರೋ ಅಕ್ಕ ಬೇರೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ನೋಡಿ. ನೀವೇನಾದ್ರು 75 ರೂಪಾಯಿ ಕೊಟ್ಟು ಬರೀ ಪಕ್ಷಿಧಾಮ ನೋಡ್ಕೊಂಡು ಬರೋಣ ಅಂತ ಟಿಕೆಟ್ ತಗೊಂಡು ಹೋದರೆ ಈ ಟವರ್ ಮೇಲಿಂದ ಹತ್ತಿ ಕಾವೇರಿ ನದಿನ ಮತ್ತು ಪಕ್ಷಿಗಳನ್ನ ನೋಡ್ಬೋದು ಅಷ್ಟೇ. ಹಾಗೇನಾದ್ರು ನೀವು ಮುಂದೆಗಡೆಯಿಂದ ನೋಡಬೇಕು ಅಂದರೆ ನೀವು ಬೋಟ್ ರೈಡಿಂಗ್ ಟಿಕೆಟ್ ತಗೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಇಲ್ಲಿಂದ ಕ್ಲೀನಾಗಿ ನೋಡೋದಕ್ಕಾಗಲ್ಲ. ನೀವು ಕ್ಲೀನಾಗಿ ನೋಡಲೇಬೇಕು ಅಂದರೆ ನೀವು ಬೋಟ್ ರೈಡಿಂಗ್ ಟಿಕೆಟ್ ತಗೊಳ್ಳೇಬೇಕು 100 ರುಪೀಸ್ ಕೊಟ್ಟು. ಆವಾಗ ನೀವು ಬೋಟಲ್ಲಿ ನೀರೊಳಗೆ ಹೋಗಿ ಎಲ್ಲ ಕ್ಲೀನಾಗಿ ಪಕ್ಷಿಗಳನ್ನ ಮತ್ತು ಮೊಸಳೆಗಳ್ನ ಎಲ್ಲ ಕ್ಲೀನಾಗಿ ನೋಡ್ಕೊಂಡು ಬರ್ಬೋದು. ಆದ್ದರಿಂದ ಇದ್ರ ಜೊತೆಗೆ 75 ರೂಪಾಯಿ ಕೊಟ್ಟು ಟಿಕೆಟ್ ತಗೊಳ್ಳೋದ್ರ ಜೊತೆಗೆ 100 ರುಪೀಸ್ ಕೊಟ್ಟು ಬೋಟ್ ರೈಡಿಂಗ್ ಟಿಕೆಟ್ ತಗೊಂಡ್ರೆ ಬಂದಿದ್ದಕ್ಕೂ ಒಳ್ಳೆಯದು ಅನಿಸುತ್ತೆ ಇಲ್ಲಿ ಸುತ್ತಾಡಿದ್ದಕ್ಕೆ. ಲೈಫ್ ಜಾಕೆಟ್ ಹಾಕೊಂಡು ರೆಡಿ ಆದವು. ಬ್ಯಾಗ್ ಗೀಗ್ ತಂದಿದ್ರೆ ಅವ್ರವ್ರದ್ದು ಅವರೇ ಜವಾಬ್ದಾರರು, ಅವರೇ ಹಿಡ್ಕೊಂಡು ಹೋಗ್ಬೇಕು. ಏನಾರು ಕಳವಾದರೆ ಇಲ್ಲಿ ಇಟ್ಟೋದ್ರೆ ಅವ್ರಿಗೆ ಕೇಳೋಂಗಿಲ್ಲ. ಲೈಫ್ ಜಾಕೆಟು ಎಲ್ಲರಿಗೂ ಕಂಪಲ್ಸರಿ ಲೈಫ್ ಜಾಕೆಟ್ ಹಾಕೊಂಡು ಹೋಗಲೇಬೇಕು ನೀರೊಳಗೆ. ಯಾಕಂದರೆ ಮೊಸಳೆಗಳೆಲ್ಲ ಇದ್ದಾವೆ, ಆಗ ಏನಾದ್ರು ಬಿದ್ದರೆ ನೀರಲ್ಲಿ ಮೇಲ್ಗಡೆನೇ ಇರ್ತಾರೆ, ಬೇಗ ಪಟ್ಟಣಗೆ ಎಳ್ಕೊಬೋದು ಅಂತ. ಬೋಟು ಆ ಕಡೆಗೆ ಈ ಕಡೆ ಕಾಡ್ತೈತೆ ಹತ್ತದಂಗೆ ಹತ್ತದಂಗೆ. ನೋಡಿ ಬೋಟ್ ಹೆಂಗೆ ಆಡುತ್ತೆ.
ಕಾಯ್ತಾ ಇದ್ದೀನಿ, ಅದಕ್ಕೆ ಇಟ್ಕೊಂತ ಇದ್ದೀನಿ.
ಇದೇ ಲಿಂಗಾಡುತ್ತೆ ಬೋಟು.
ಅಮ್ಮ ನಾ ಬೋಟೊಳಗೆ ಬಂದೆ ಅಂತಂದು ಹಿಡಿಯೋದು ಏನು ಕಾಣುತ್ತೆ, ಏನು ಕಾಣ್ತಾನೆ ಇಲ್ಲ. ನಾನು ಎಷ್ಟೊತ್ತಿದ್ದೀನಿ ಬೋಟ್ ಹತ್ತಿದ್ದೇನೆ.
ಇಲ್ಲ, ಇದು ಕಬ್ಬಿಣದ ಕಳ್ಳ ಮುಳುಗಲ್ವೆಲ್ಲ.
ಹೆಂಗ್ ಮುಳುಗೊತ್ತು ಕೆಳಗಡೆ ಕೊಟ್ಟಿರ್ತಾರೆ ಬೆಂಡ ಪಂಡ ಆಗಿ.
ಲೈಫ್ ಜಾಕೆಟ್ ಹಾಕೊಂಡು ಬೆವರಂತೂ ಕಿತ್ಕಂತಿದೆ, ಬಿಸಿಲು ಬೇರೆ ಜಾಸ್ತಿ. ಯಪ್ಪ, ಸುಮ್ಮನೆ ಬಟನ್ಸ್ ತೆಗ್ದಿದ್ದೀವಿ, ಲೈಫ್ ಜಾಕೆಟ್ ಹಾಕೊಳ್ಳೇಬೇಕು ಕಂಪಲ್ಸರಿ.
ಇಲ್ಲಿ ಹಿಂಗಂತಂತು ಅವರು ಈ ಪಕ್ಷಿಗಳೇ ಕಾಣಿಸ್ತಿಲ್ಲಪ್ಪ ನೋಡೋಣ ಬಂದು.
ಇದು ಎಂಡ್ ಆಫ್ ಸೀಸನ್ ಬ್ರದರ್.
ಎಂತ ಸೀಸನಾ? ಅವಾಗ ಏನಾಗ್ತಾ ಏನಾಗ್ತಾ
ಹಾಂ, ಮೈಗ್ರೇಟ್ ಆಗುತ್ತೆ.
ನಮ್ಮ ಬೋಟ್ ಒಂದು ಹೊರಟು.
ನನಗೆ ಮಾಡೋಕ್ಕಾಗಲ್ಲ, ಬಂಡೆಗಳು ಹೆಂಗಿರ್ತಂತ ಗೊತ್ತಿರ್ಬೇಕು. ಆಳ ಐತಾ ತುಂಬಾ?
30 to 40 ಇದೆ, 30 to 40.
ಹಾಂ, 30 to 40.
ಮೊಸಳೆಗಳು ಇರಲಿಲ್ಲ ಅಂದ್ರೆ ಬೇಕಾದ್ರೆ ಆರಾಮಾಗಿ ಈಜಾಡ್ಬೋದು.
This white one, white one, spot bill pelicans.
ಎಳೆ ಮರ ಟೋಪಿ ಹಾಕೊಂಡು
ಅಲ್ಲೊಂದು ಕ್ರೊಕೊಡೈಲ್ ಇದೆ ನೋಡಿ, ತಲೆ ಮಾತ್ರ ಕಾಣಿಸ್ತಿದೆ, ಹೆಡ್ ಮಾತ್ರ ಇದೆ ನೋಡಿ, ಕಾಣಿಸ್ತಿದೆಯಾ?
ಎಲ್ಲೈತೆ
ಹೆಡ್ ಮಾತ್ರ ಇದೆ ನೋಡಿ,
ಕಾಣ್ತಾ ಇಲ್ಲ.
ಕಾಣಿಸ್ತಿಲ್ಲ? ಬಂಡೆ ಪಕ್ಕದಲ್ಲಿದೆ ನೋಡಿ.
ಬಂಡೆ ಪಕ್ಕದ ಮುಂದೆಗಡೆ.
ಗ್ರೇ ಒನ್ ಇದೆಯಲ್ಲ, grey one, Asian open bill stork ಅಂತ. ಹಾಂ, ಗ್ರೇ ಒನ್ ಇದೆ ನೋಡಿ.
ಹೋಗು ಹೋಗು ಬಂದು.
ಇಲ್ಲಿ ಆರೆಂಜ್ ಬೇಕಿದೆ ನೋಡಿ, ಆರೆಂಜ್ ಬೇಕ್ ಪೇಂಟೆಡ್ ಸ್ಟಾರ್ಕ್ ಅಂತ. ಅದ್ರ ಪಕ್ಕ ವೈಟ್ ಬರ್ಡ್ ಇದೆ ನೋಡಿ, ಅದು ಬ್ಲ್ಯಾಕ್ ಎರಡು ಐಬಿಸ್ ಅಂತ.
ನೀರಿಂದ ಏನು ಭಯ ಇಲ್ಲ ಬೇಕಾರೆ,
ಮೊಸಳೆ ಬಂದು ಅಪ್ಡೇಟ್ ಮಾಡಿದ ಗೊತ್ತಿಲ್ಲ ಬಂದಿಲ್ವಾ?
ನೀರಿಂದ ಏನು ಭಯ ಇಲ್ಲ ಬೇಕಾದ್ರೆ, ಮೊಸಳೆದೇ ಭಯ ಬೇಕು.
ಆದರೆ ಬೇಕ್ ನೋಡಿ ಯಾವಾಗಲೂ ಓಪನ್ ಇರುತ್ತೆ. ಸ್ಮಾಲ್ ಬೇಬೀಸ್ಗಳು ಇದೆ ನೋಡಿ ನೆಸ್ಟಲ್ಲಿ, ಗ್ಯಾಪ್ ಇರುತ್ತೆ ನೋಡಿ ಬೇಕಲ್ಲಿ. ನೆಸ್ಟಲ್ಲಿ ಬೇಬೀಸ್ಗಳಿದೆ ನೋಡಿ.
ಹೋಗುದೋ ಇಲ್ಲಯೋ?
ಎಲ್ಲ ಏನಣ್ಣ ನಿದ್ದೆ ಮಾಡ್ತಿರೋದು?
ಯಾವ ಇಲ್ಲ ಇಲ್ಲ ನೋಡಿ, ಬೋಟ್ ನೋಡ್ತಾ ಇದೆ.
ನಿದ್ದೆ ಮಾಡ್ತಿದ್ದಾವೆ
ಈ ಕಡೆ ನೆಸ್ಟಲ್ಲಿ ಇದೆ ನೋಡಿ ಬೇಬೀಸ್ಗಳು.
ಅವೆಲ್ಲ ಇನ್ನೂ ಸಣ್ಣ ಮರಿನಾ?
ಹ್ಞೂ,
ನೀನ್ ನೋಡುದ ಅಲ್ಲಿ 150.
ಅದು ಇಲ್ಲಿತ್ತು.
ನೋಡ್ರಪ್ಪ, ಮೊಸಳೆ ಯಾವ ಥರ ಹೋಗ್ತಿದೆ. ನಗುತ್ ನೋಡು.
ಅಲ್ಲೇ ಇದೆ ನೋಡಿ, ಅಲ್ಲೊಂದಿದೆ.
ಎಲ್ಲಿ?
ಅಲ್ಲೇ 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 ಅಲ್ಲೇ.
ಆರಾಮಾಗಿ ಮಲಗಿಸ್ಕೊಳ್ಳ ಅದೇನು.
ಇಲ್ಲೇ ಮಲಗಿತನಪ್ಪ
ಪಕ್ಕದಿಂದ ಹೋದ್ರೆ ಚಂದ.
ಅಲ್ಲಿ ಬೇಬೀಸ್ಗಳಿದೆ ನೋಡಿ ನೆಸ್ಟಲ್ಲಿ.
ಇದು ಆರೆಂಜ್ ಒನ್ ನೇಟಿವ್ ಇದೆನಾ?
ಇಲ್ಲ, ಏಷ್ಯನ್ ಬರ್ಡ್ ಅದು.
ಅಲ್ಲ ಅಣ್ಣ, ಇದಕ್ಕೆ ಮೊಸಳೆ ಎಲ್ಲ ಹಿಡಿಯಲ್ವಾ?
ಅದೇ ಫುಡ್.
ಅದೇ ಫುಡ್
ಫಿಶ್ ಮತ್ತು ಬರ್ಡ್.
ಮೊಸಳೆ ಬಾಯಿಗೆ ಹೋಗ್ತಾವ.
ಈಗ್ರೆಟ್ ಅಂತ. ಅದು ಬ್ರೀಡಿಂಗ್ ಟೈಮ್ ಮಾತ್ರ ಆ ಕಲರ್ ಆಗೋದು, ನಾರ್ಮಲ್ ಟೈಮಲ್ಲಿ ವೈಟ್ಗೆ ಇರುತ್ತೆ.
ಇದೆಲ್ಲ ಏನು ಅಣ್ಣ, ಮೀನು ತಿಂತಾವ?
Fish, crabs.
ನೋಡಿ, Ranganathittu ಪಕ್ಷಿಧಾಮಕ್ಕೆ ನೀವೇನಾದ್ರು ಹೋದರೆ ತುಂಬ ಹುಷಾರಾಗಿ ಹೋಗಿ ಬನ್ನಿ. ಯಾಕಂದರೆ ನೀರಿನ ಹತ್ರಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲಿ ಯಾವ ಜಾಗದಲ್ಲಿ ಮೊಸಳೆಗಳಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಮೊಸಳೆಗಳು ಎಲ್ಲ ಜಾಗದಲ್ಲೂ ಅಲ್ಲಲ್ಲೇ ಇರ್ತವೆ. ಆದ್ದರಿಂದ ಅವರು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರ್ತಾರೆ ಬೋಟಲ್ಲಿ. ಮತ್ತು ನೀವೇನು ನೀರಿನ ಹತ್ರಕ್ಕೆ ಇಳಿಯೋಕೆ ಹೋಗಬೇಡಿ, ಯಾಕಂದರೆ ಮೊಸಳೆಗಳು ಬಡ್ದು ಬಾಯಿಗೆ ಹಾಕ್ಕಂತವೆ ಆಮೇಲೆ. ನೋಡಿ, ಬೋಟ್ ರೈಡಿಂಗ್ ಮುಗಿಸ್ಕೊಂಡು ಹೊರಟು. ಬೋಟ್ ರೈಡಿಂಗಲ್ಲಿ ಮೊಸಳೆಗಳು ಕಮ್ಮಿ ಕಾಣಿಸಿವು, ಒಂದು ಎರಡು ಕಾಣಿಸಿವು ಅಷ್ಟೇ. ಬೆಳಗ್ಗೆ ಟೈಮ್ ಆದರೆ ಮೇಲ್ಗಡೆನೇ ಇರ್ತಾವಂತೆ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಕಾಣಿಸ್ಲಿಲ್ಲ ಅಷ್ಟಾಗಿ, ಎರಡು ಕಾಣಿಸಿವು ಅಷ್ಟೇ. ನೋಡ್ಕೊಂಡು ಹೊರಟು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿರಿ. ಬಾಯ್.